ಸೊ ನಾನು ಧರ್ಮಸ್ಥಳ ಸಂಘದ ವಿರುದ್ಧ ಅಂತೂ ಇಲ್ಲ. ನಾನು ಯಾವತ್ತೂ ಧರ್ಮಸ್ಥಳ ಸಂಘದ ವಿರುದ್ಧ ನಾನು ಮಾತಾಡಲ್ಲ, ನಂಗೆ ಅದು ಬೇಕಾಗೂ ಇಲ್ಲ. ಆದರೆ ಧರ್ಮಸ್ಥಳದಲ್ಲಿ ಬಡವರಿಗೆ ಹಣ ಕೊಡ್ತೀನಿ ಅಂತಂದ್ಬಿಟ್ಟು ಬಡವ್ರಿಗೆ ಯಾವುದೇ ರೀತಿಯಾದ ಲೆಕ್ಕ ಕೊಡದೆ ಅವ್ರಿಗೆ ತೊಂದರೆ ಕೊಟ್ಟು ಮನೆ ಹತ್ರ ಹೆಣ್ಮಕ್ಳನ್ನ ಕಳಿಸಿ ಟಾರ್ಚರ್ ಕೊಟ್ಟು ಅವ್ರ ಮಾನಸಿಕ ಹಿಂಸೆ ಕೊಟ್ಟು ಊರು ಬಿಟ್ಟು ಕಳಿಸಿ ಕೊನೆಗೆ ನೀನು ಸತ್ರು ಪರವಾಗಿಲ್ಲ ನಾನು ದುಡ್ಡು ಕಟ್ಟು ಅಂತ ಅವ್ರ ಮನೆ ಮುಂದೆ ನಿಂತ್ಕೊಳ್ಳೋದಿದೆಯಲ್ಲ, ಅಕ್ಕಪಕ್ಕದವ್ರು ನೋಡಿದಾಗ ಅವ್ರ ಮರ್ಯಾದೆ ಹೋಗುತ್ತೆ, ಮರ್ಯಾದೆ ಹೋದಾಗ ಪ್ರಾಣ ಹೋಗುತ್ತೆ. ಎಷ್ಟೋ ಜನ ಪ್ರಾಣನ ಕೂಡ ಕಳ್ಕೊಂಡಿದ್ದಾರೆ. ಪೊಲೀಸ್ ಸ್ಟೇಷನ್ಗೆ ಹೋದರೆ ಕೆಲವೊಂದ್ಸಲ ಕಂಪ್ಲೇಂಟ್ಗಳನ್ನು ಕೂಡ ತಗೊಳ್ಳಲ್ಲ. ಧರ್ಮಸ್ಥಳ ಸಂಘದಲ್ಲಿ ಯಾಕೆ ಹಿಂಗೆ ಯಾವುದೇ ದಾಖಲೆಗಳನ್ನು ಕೊಡದೆ ಈ ಥರ ಮಾಡ್ತಾ ಇದ್ದೀರಿ? ಒಂದಕ್ಕೂ ಯಾವುದೂ ಇಲ್ಲ ದಾಖಲೆಗಳನ್ನು ಯಾಕೆ ಕೊಡ್ತಾ ಇಲ್ಲ? ಎಷ್ಟೋ ಜನರ ಅಕೌಂಟಲ್ಲಿ 10-10 ಲಕ್ಷ ರೂಪಾಯಿ ಅಂತ ತೋರಿಸ್ತಾ ಇದೆ. ಯಾವ ಯಾವ ಮಾನದಂಡಗಳಲ್ಲಿ ಅದು 10 ಲಕ್ಷ ರೂಪಾಯಿ ಅಂತ ತೋರಿಸ್ತಾರೆ? ಕೆಲವ್ರು ಹೇಳ್ತಿದ್ದು DP ನನಗೆ ಗೊತ್ತಿಲ್ಲಪ್ಪ ನಿಮ್ಗೆ ಏನು ಕಾನೂನು ಇದೆ ಅಂತ. ಬಟ್ ಅವ್ರು ದುಡ್ಡು ಕಟ್ಟಿದಾರಾ ಅವ್ರು ಲೆಕ್ಕ ಕೊಡಿ, ಇವ್ರು ದುಡ್ಡು ಕೊಟ್ಟಿದ್ದಾರಾ ಅದಕ್ಕೊಂದು ಸ್ಲಿಪ್ ಕೊಡಿ, ಉಳಿತಾಯ ದುಡ್ಡು ಕೊಡ್ತೀಯಾ ಕೊಡಲ್ವಾ, ಯಾವಾಗ ಕೊಡ್ತೀಯಾ ಅದಕ್ಕೊಂದು ರೈಟಿಂಗಲ್ಲಿ ಬರ್ದು ಕೊಡೋಕೆ ಹೇಳಿ. ವೀರೇಂದ್ರ ಹೆಗಡೆ ಅವರ ಸಹಿ ಇರಬೇಕು ಅದಕ್ಕೆ, ಅವರೇ ಇದಕ್ಕೆ ಮೇನ್ ಇಂಪಾರ್ಟೆಂಟ್ ಅಲ್ವಾ. ಯಾವಾಗ ಕೊಡ್ತೀರಾ, ಏನು ಕಂಡೀಷನು, ಏನು ಕತೆ. ಆಮೇಲೆ ಎಷ್ಟೋ ಜನ ಹೇಳ್ತಿರ್ತಾರೆ, ನನ್ನ ನಂಬರು ಪ್ರತಿಯೊಂದು ವೀಡಿಯೋದಲ್ಲೂ ಕೂಡ ನನ್ನ ನಂಬರ್ ಇದೆ, ಈ ವಿಡಿಯೋದಲ್ಲೂ ಕೂಡ ಕೆಳಗಡೆ ನೋಡಿ ಅಲ್ಲಿ ನಂಬರ್ ಇದೆ, ನನಗೆ ಫೋನ್ ಮಾಡಿ. ಯಾರ್ಯಾರು ಮೋಸ ಹೋಗಿದಾರೋ, ಸೊ ಯಾರ್ಯಾರು ಲೆಕ್ಕ ಇಲ್ವೋ, ಯಾರ್ಯಾರಿಗೆ ಹಣ ಬೇಕೋ, ನನಗೆ ಇಲ್ಲಿ ತೊಂದರೆ ಆಗಿದೆ ಅಂತ ಹೇಳಿದ್ರೆ ಅವ್ರ ನಂಬರ್ ಕೊಡ್ತೀನಿ, ನೀವು ಕೂಡ ಮಾತಾಡಿ. ಆಮೇಲೆ ವೀರೇಂದ್ರ ಹೆಗಡೆ ಅವ್ರ ಸಂಘ ತುಂಬ ಚೆನ್ನಾಗಿದೆ, ನೀನು ಯಾವನು ಮಾತಾಡೋದಕ್ಕೆ, ನೀನು ಸುಳ್ಳು ಹೇಳ್ತಿದ್ದೆ, ಸುಳ್ಳು ಮಾಹಿತಿ ಕೊಡ್ತಾ ಇದೀಯಾ, ದಾರಿ ತಪ್ಪಿಸ್ತಾ ಇದೀಯಾ, ಅದ್ಯಾವುದು ಬೇಡ ರೀ. ನನ್ನ ನಂಬರ್ ಇದೆ, ನೇರವಾಗಿ ಮಾತಾಡ್ರಿ. ನನ್ನ ನಂಬರ್ ಪ್ರತಿ ವೀಡಿಯೋದಲ್ಲೂ ಕೊಟ್ಟಿದ್ದೀನಿ ಅಲ್ವಾ, ಪ್ರತಿ ವಿಡಿಯೋದಲ್ಲೂ ನನ್ನ ನಂಬರ್ ಇದೆ, ನನ್ನ ಹತ್ರ ಮಾತಾಡಿ, ಕ್ಲಾರಿಟಿ ತಗೊಳ್ಳಿ. ನಾನು ಮಾತಾಡಿದ್ರು ಕೂಡ ನೀವು ವಾಯ್ಸ್ ರೆಕಾರ್ಡ್ ಮಾಡ್ಕೊಳ್ಳಿ, ನೀವು ನಿಮ್ಮದೇ ಆದ ಸೋಷಿಯಲ್ ಮೀಡಿಯಾಗೆ ಅಥವಾ ಎಲ್ಲಿಗೆ ಬೇಕಾದ್ರೂ ನೀವು ಹಾಕೊಳ್ಳಿ, ನಿಮ್ಮದು ಕೂಡ ಇರುತ್ತಲ್ವಾ, ಫೇಸ್ಬುಕ್ಕು, ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಮತ್ತು ಏನೇನೋ ಇರುತ್ತೆ. ನೀವು ಬೇಕಾದ ಚಾನಲ್ಗೂ ನೀವು ಹಾಕೊಳ್ಳಿ, ಬೇಕಾದ್ರೆ ನನ್ನ ವಾಯ್ಸ್ ರೆಕಾರ್ಡ್ ಮಾಡ್ಕೊಂಡು ಹಾಕೊಳ್ಳಿ ಈ ಫೈನಾನ್ಸ್ ವಿಷಯದಲ್ಲಿ ಅಲ್ವಾ. ಸೊ ಜನ ಏನು ಸಮಸ್ಯೆ ಅಂತ ಹೇಳ್ತಾ ಇದ್ರು ಆ ಸಮಸ್ಯೆ ನಾನು ಟೆಲಿಕಾಸ್ಟ್ ಮಾಡಿದಾಗ ನೀವು ಅದನ್ನು ಕ್ಲಿಯರಿಟಿ ತೊಗೋಬೇಕು, ಅದು ಕ್ಲಿಯರ್ ಮಾಡಬೇಕು ಅನ್ನೋದಾದರೆ ಅವ್ರ ನಂಬರ್ ಬೇಕಾದ್ರೆ ಕೇಳಿ ನಾನು ಕೊಡ್ತೀನಿ. ಅದು ಬಿಟ್ಟು ಸುಮ್ಮನೆ ಮೆಸೇಜಸ್ಸಲ್ಲಿ ಏನೂ ಆಗಲ್ಲ, ನೀವು ಎಷ್ಟೇ ಮಾಡಿದ್ರು ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಈ ಧಮಕಿಗಳಿಗೆ, ಈ ಕೆಟ್ಟ ಕೆಟ್ಟಿದ್ದಕ್ಕೆ, ಮಾನಸಿಕವಾಗಿ ನನಗೆ ಹಿಂಸೆ ಕೊಡ್ತೀನಿ ಅಂತ ಬರೋದಕ್ಕೆ ನಾನು ಕೇರೇ ಮಾಡಲ್ಲ. I don't care. ಅವನು ಎಷ್ಟೋ ಜನ ಹೇಳ್ತಾರೆ, ನಿಂಗೆ ಧರ್ಮಸ್ಥಳ ಸಂಘದ ವಿಚಾರ ಬಿಟ್ಟರೆ ಬೇರೆ ಏನು ನಿಂಗೆ ಗತಿ ಇಲ್ವಾ ಅಂತ. ಎಲ್ಲ ಫೈನಾನ್ಸ್ ಸಂಸ್ಥೆ ಬಗ್ಗೆನೂ ಕೂಡ ನಾನು ಮಾತಾಡ್ತಿದ್ದೀನಿ. ಆದರೆ ಧರ್ಮಸ್ಥಳ ಸಂಘದಲ್ಲಿ ಇರುವಷ್ಟು ಅನ್ಯಾಯ, ಅಕ್ರಮ, ಮೋಸ, ದಗ, ವಂಚನೆ ಯಾವ ಸಂಸ್ಥೆನೂ ಇಲ್ಲ ಅಂತ ಅನ್ಕೋತೀನಿ. ಯಾಕಂದರೆ ಅವರೆಲ್ಲ ಕೆಲವೊಂದ್ಸಲ ಕಾನೂನು ಅಂಡರ್ನಲ್ಲಿ ಬರ್ತಾರೆ, ಕಾನೂನು ಅಡಿಗಾರು ಅವ್ರು ಹೆದರ್ತಾರೆ, ಪೊಲೀಸ್ ಸ್ಟೇಷನ್ ಅಂದ್ರೆ ಕೂಡ ಹೆದರ್ತಾರೆ, ಕೊನೆಗೆ ಅವರು ಕಾನೂನುಗಾರು ಬರ್ತಾರೆ. ಆದರೆ ನಿಮ್ಮ ಧರ್ಮಸ್ಥಳ ಸಂಘದಲ್ಲಿ ಯಾರೂ ಕೂಡ ಕಾನೂನು ಪಾಲಿಸಲ್ಲ, ಕಾನೂನು ಅಂಡರ್ನಲ್ಲಿ ಅವ್ರು ಬರೋದೇ ಇಲ್ಲ. ಅದಕ್ಕೋಸ್ಕರ ಪ್ರತಿ ಸಲ ಬರೀ ಧಮಕಿ ಹಾಕೊಂಡು ಬೆದರಿಕೆ ಹಾಕೊಂಡೇ ಕಾಲ ಕಳೀತಾ ಇದ್ದಾರೆ. ಆಮೇಲೆ ನೇರವಾಗಿ ಬನ್ನಿ, ನಿಮ್ಮ ಹತ್ರ ದೊಡ್ಡ ದೊಡ್ಡ ಲಾಯರ್ಗಳು ಇರ್ಬೋದು, ದೊಡ್ಡ ದೊಡ್ಡವರು ಇರ್ಬೋದು, ತಿಳ್ಕೊಂಡವ್ರು ಇರ್ಬೋದು, ಧರ್ಮಸ್ಥಳ ಸಂಘದವ್ರು ಯಾರಾದರೂ ಇದ್ದರೆ ಮೋಸ ಆಗಿಲ್ಲ ಅನ್ನೋರು ದಯವಿಟ್ಟು ದಾಖಲೆಗಳು ತೊಗೊಂಡು ಬನ್ನಿ. ನಾನೇ ವೆರಿ ಫಸ್ಟ್ ಸುದ್ದಿ ಮಾಡ್ತೀನಿ, ಒಂದು ಚೂರು ಕೂಡ ಅಲ್ಲಿ ಇಲ್ಲಿ ಕಟ್ಟು ಮಾಡದೆ ವೆರಿ ಫಸ್ಟ್ ನಾನೇ ಸುದ್ದಿ ಮಾಡ್ತೀನಿ ಇದನ್ನು.
ಒಂದು ಚೂರು ಕೂಡ ಮಿಸ್ ಮಾಡಲ್ಲ. ನಿಮ್ಮ ದಾಖಲೆನ ಹಿಂಗೆ ಇದೆ, ಇನ್ಮೇಲೆ ಜನಗಳೇ ನೀವು ಯಾವತ್ತೂ ಕೂಡ ಧರ್ಮಸ್ಥಳ ಸಂಘಕ್ಕೆ ಮೋಸ ಮಾಡಬೇಡಿ, ಕಟ್ಟಿ ಅಂತ ನಾನೇ ಡೈಲಿ ಅನೌನ್ಸ್ ಮಾಡ್ತೀನಿ, ಪ್ರತಿನಿತ್ಯ ಅನೌನ್ಸ್ ಮಾಡ್ತೀನಿ. ಆಮೇಲೆ ಇದೊಂದೇ ವಿಚಾರನ ಧರ್ಮಸ್ಥಳ ಸಂಘದ ಬಿಟ್ಟು ಜಾಸ್ತಿ ಯಾಕೆ ಮಾತಾಡಲ್ಲ ಬೇರೆದು ಅಂತ ನೀವು ಹೇಳ್ತಿರ್ಬೋದು. ಸುಮಾರು 50ರಿಂದ 55 ಲಕ್ಷ ಜನ ಹಣ ತೊಗೊಂಡಿದ್ದಾರಂತೆ ಧರ್ಮಸ್ಥಳ ಸಂಘದಲ್ಲಿ. ಏನು ಕಡಿಮೆ ವಿಷಯ ಅಂದ್ರೆ ಇದು? ಒಬ್ರು ಇಬ್ರಿಗೆ ಮೋಸ ಆಗಿದೆಯಾ? ಯಾವುದೋ ಒಂದು ಚಿಕ್ಕದಾಗಿ ಏನೋ ಚಿಕ್ಕದಾಗಿ ಮೋಸ ಆಯಿತು ಅಂದರೆ ಒಂದು 10 ಜನ ಹೋಗಿ ನಾವು ಲೋಗೋ ಹಿಡ್ಕೊಂಡು ನಿಂತ್ಕೊಳ್ಳೋದಕ್ಕಿಂತ 55 ಲಕ್ಷ ಜನ ಮೋಸ ಹೋಗ್ತಾ ಇದ್ದಾರೆ. ಇದಕ್ಕೆ ಪ್ರತಿನಿತ್ಯ ಸುದ್ದಿ ಮಾಡಿದ್ರು ಸಾಲಲ್ಲ ರೀ ನಮಗೆ. ಪ್ರತಿನಿತ್ಯ ಇದನ್ನೇ ಸುದ್ದಿ ಮಾಡಿದ್ರು ಸಾಲಲ್ಲ. ಆದರೆ ಒಂದು ತಿಳ್ಕೊಳ್ಳಿ, ಎಷ್ಟೋ ಜನ ಕಟ್ಟದ್ರೆ ಬಿಟ್ಟಿದ್ದಾರೆ, ಲೆಕ್ಕಗಳನ್ನು ಕೇಳ್ತಿದ್ದಾರೆ because of wrightnews. ಪ್ರಶ್ನೆ ಮಾಡೋದನ್ನ ಹೇಳ್ಕೊಟ್ಟಿದ್ದೀನಿ. ಅವ್ರ ಮನೇಲೇ ಕೂತ್ಕೊಂಡು ಪ್ರಶ್ನೆಗಳನ್ನು ಮಾಡ್ತಾ ಇದ್ದಾರೆ. ಪ್ರಶ್ನೆಗಳನ್ನು ಮಾಡಿ ನಿಮ್ಗೆ ನೀವೇ ನ್ಯಾಯನ ತೆಗೆದುಕೊಳ್ಳಿ. ಇಲ್ಲಿ ದುಡ್ಡು ಕಟ್ಟಬೇಡಿ ಅಂತ ಹೇಳ್ತಾ ಇಲ್ಲ. ಅವ್ನು ದುಡ್ಡು ತೊಗೊಂಡಿದ್ದಾರೆ, 10-15 ವರ್ಷದಿಂದ ಕೂಡ ಕಟ್ಕೊಂಡು ಬರ್ತಾ ಇದ್ರೆ ಏನು ತಿಂದಿಲ್ಲ. 10-15 ವರ್ಷದ ಎಷ್ಟು ಸುಲಿಗೆ ಮಾಡಿ ನೀ ತಿಂದಿದ್ಯಾ ಅಂತಲೂ ಕೂಡ ಜನನೇ ಹೇಳಿದ್ದಾರೆ. ಅದೆಲ್ಲ ಬೇಡ. ದುಡ್ಡು ತೊಗೊಂಡಿದ್ಯಾ ಕಟ್ಟು, ದುಡ್ಡು ತೊಗೊಂಡಿದ್ಯಾ ಕಟ್ಟು ಅನ್ನೋದೆಲ್ಲ, ದುಡ್ಡು ತೊಗೊಂಡಿದ್ಯಾ ನೀ ಕಟ್ಟಬೇಕಾದ್ರೆ ಲೆಕ್ಕ ತಗೋ, ಕಟ್ಟಬೇಕಾದ್ರೆ ನಿನ್ನ ಅಕೌಂಟ್ ಕೇಳು, ಅಷ್ಟನ್ನು ಅದನ್ನು ಹೇಳಿ. ಏಯ್ ಕಟ್ಟಿಲ್ವಾ, ದುಡ್ಡು ಕೊಟ್ಟಿಲ್ವಾ, ಏ ಕಟ್ಟಲೇ ಕಟ್ಟಲೇ ಅಂತ ಅಂಬ ಹಲ್ಕ ಹಲ್ಕ ಭಾಷೆ. ಈ ವೀರೇಂದ್ರ ಹೆಗಡೆ ಸಂಘ ಇದೆಯಲ್ಲ, ಆಲ್ಮೋಸ್ಟ್ ಎಲ್ಲರೂ ಹಲ್ಕ ಭಾಷೆನೇ ಮಾತಾಡೋದು. ಯಾಕೆ ವೀರೇಂದ್ರ ಹೆಗಡೆ ಇವನ್ನೆಲ್ಲ ಹಲ್ಕ ಭಾಷೆ ಮಾತಾಡೋಕೆ ಬಿಟ್ಟಿದ್ದಾರೆ? ಯಾಕೆ ಇಷ್ಟೊಂದೆಲ್ಲ ಹಿಂಸೆ ಕೊಡ್ತಾ ಇದ್ದಾರೆ? ನೀವು ಜನಗಳ ಪರವಾಗಿರೋರು ತಾನೆ. ಹೆಣ್ಣು ಮಕ್ಕಳು ಒಂದೇ ಒಂದು ಅವ್ರ ಲೆಕ್ಕ ಕೇಳೋದು ಒಂದೇ ಅಷ್ಟೇ. ದೊಡ್ಡ ಅಪರಾಧ ಅನ್ನೋ ಹತ್ರ ಅಷ್ಟು ಜನ 8-10 ಜನ ಗುಡ್ಡೆ ಹಾಕೊಂಡು ಅವ್ರ ಮರ್ಯಾದೆ ತೆಗೆದು ಅವ್ರ ಮಾನಸಿಕ ಹಿಂಸೆ ಕೊಟ್ಟು ತೊಂದರೆ ಕೊಟ್ಟು ಅವನ ಯಾವ ಪ್ರಾಣ ಕಳ್ಕೋಬೇಕು ಆ ನಿಟ್ಟಿಗೆ ಅವನ್ನ ಕರ್ಕೊಂಡು ಹೋಗ್ತೀರಾ? ಯಾಕೆ ವೀರೇಂದ್ರ ಹೆಗಡೆ ಅವರೇ ಈ ಒಂದು ಪರಿಸ್ಥಿತಿಗೆ ಬಂತು? ದೊಡ್ಡ ದೊಡ್ಡವರೆಲ್ಲ ಬಂದು ನಿಮ್ಮ ಕಾಲಿಗೆ ಬೀಳ್ತಾರೆ ನಿಜ. ಆದರೆ ಇವತ್ತು ಬಡವರು ಪ್ರಶ್ನೆ ಮಾಡ್ತಾ ಇದ್ದಾರೆ ಅಲ್ವಾ? ಬಡವರು ಪ್ರಶ್ನೆ ಮಾಡ್ತಾ ಇದ್ದಾರೆ, ನನಗೆ ಮೋಸ ಆಗಿದೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಮೋಸ ಆಗಿದೆ, ಅವ್ರಿಗೆ ದಾಖಲೆಗಳು ಕೊಡಿ, ದುಡ್ಡು ವಸೂಲಿ ಮಾಡ್ಕೊಳ್ಳಿ, ಅಷ್ಟೇ ಬಿಟ್ಟರೆ ಏನಿಲ್ಲ. ಮತ್ತು ಯಾರಾದರೂ ಮಾತಾಡಬೇಕಾದ್ರೆ ನೇರವಾಗಿ ನನಗೆ ಮಾತಾಡಿ. ಧರ್ಮಸ್ಥಳ ಸಂಘದಲ್ಲಿ ಯಾವುದೇ ರೀತಿಯಾದ ಮೋಸ ಇಲ್ಲ, ವಂಚನೆ ಇಲ್ಲ, ದಗ ಇಲ್ಲ ಅನ್ನೋರು ದಯವಿಟ್ಟು ನನ್ನ ಹತ್ರ ಮಾತಾಡಿ. ದಯವಿಟ್ಟು ನಾನು ಅದನ್ನು ಟೆಲಿಕಾಸ್ಟ್ ಖಂಡಿತ ಮಾಡ್ತೀನಿ. ಆಮೇಲೆ ನಾನು ಕೇಳಿದಂಥ ದಾಖಲೆಗಳು ಕೊಟ್ಟರೆ ಸಾಕು, ಆ ದಾಖಲೆಗಳನ್ನ ಹಾಗೆ ನೇರ ನೇರ ಪ್ರಸಾರ ಮಾಡ್ತೀನಿ.
ಇದು wrightnews.